ನೇರವಾಗಿ ಕೊಡ್ತಾಯಿದ್ದೆ, ನನ್ನ ಹೆಸರು ಹೇಳಿಲ್ಲ. ನಾನು ಈ ಘಟನೆ ನಡೆದ ಕೂಡಲೇ ನಾನು ನೇರ ಮುರುಡೇಶ್ವರ್ಗೆ ಹೋಗಿ SP and DC and Christ and ಸಮಾಜ ಕಲ್ಯಾಣ ಇಲಾಖೆ JD Srinivas ಅವ್ರ ಜೊತೇಲಿ ಹೋಗಿ ಇಲ್ಲಿಂದ ಬಸ್ ಮಾಡಿಕೊಂಡು ಪೇರೆಂಟ್ಸ್ನೆಲ್ಲ ಕರೆದು ಪ್ಯಾನಿಕ್ ಆಗ್ತಾರೆ ಅಂತಂದ್ಬಿಟ್ಟು ಮುರುಡೇಶ್ವರದ ಹಾಸ್ಪಿಟ್ಲಲ್ಲಿ ಪೋಸ್ಟ್ಪೋನ್ ಮಾಡಿದ್ರೆ ಪ್ಯಾನಿಕ್ ಆಗ್ತಾರೆ ಅಂದ್ಬಿಟ್ಟು ಭಟ್ಕಳಕ್ಕೆ ಹೋಗಿ ಮಕ್ಕಳನ್ನ ತಗೊಂಡೋಗಿ ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿ ಅಲ್ಲಿಂದ ಎಲ್ಲರನ್ನೂ ಅರೆಸ್ಟ್ ಮಾಡಿದರು. ಅಲ್ಲಿಂದ ನಾನೇ ಹೋಗಿ ಖುದ್ದ ಬೇಲ್ ಕೊಟ್ಟು ಅಲ್ಲಿ ಟೀಚರ್ಸ್ನ ಬಿಡುಗಡೆ ಮಾಡಿಕೊಂಡು ಅಲ್ಲಿಂದ ಬಂದು ಹಾಸ್ಪಿಟ್ಲ್ನ ಶಿಫ್ಟ್ ಮಾಡಿ RNS ಹಾಸ್ಪಿಟ್ಲಿಗೆ I ಟ್ರೀಟ್ಮೆಂಟ್ಗೆ ಶಿಫ್ಟ್ ಮಾಡಿ ಅಲ್ಲಿಂದ ಪ್ರತಿ ಒಂದೇ 4 ಬಾಡಿ ಒಂದೇ ಆಂಬುಲೆನ್ಸ್ಗೆ ಹಾಕಿದ್ರು. ನಾನು ಮತ್ತೆ ಬೇರೆ 3 ಆಂಬುಲೆನ್ಸ್ನ ಕರೆಸಿ ಒಂದೊಂದು ಆಂಬುಲೆನ್ಸ್ ಒಂದೊಂದು ಬಾಡಿನ ಹಾಕಿ ಒಂದೊಂದು ಮಗುನ ಹಾಕಿ ಅದು ಪ್ಲೆಗ್ ಹಾಕಿ ಅದು ಬಾಕ್ಸ್ ಹಾಕಿ ಎಲ್ರಿಗೂ ಧೈರ್ಯ ಕೊಟ್ಟು ನಾನು ತುಂಬಿಸ್ಕೊಟ್ಟು ನಾನು ಸರ್ಕಾರಕ್ಕೆ ಪ್ರಶ್ನೆ ಕೇಳೋಕ್ಕೆ ನಾನು ಇದಕ್ಕೆ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ದೆ? ಸೆಷನ್ಗೆ. ಸೆಷನ್ಗೆ ಇನ್ನೇನಕ್ಕೂ ಹೋಗಿಲ್ಲ ನಾನು. ಸೆಷನ್ಗೆ ಹೋದರೆ ಮುಳಬಾಗಲ್ ಪಾಯಿಂಟ್ ಬಗ್ಗೆ ಹೋಗ್ತೀನಿ ನಾನು. ಇಲ್ಲಿ ತನಕ 224 ಶಾಸಕರಲ್ಲಿ ಯಾರಾದರೂ ಧೈರ್ಯವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಇದ್ದರೆ ಅದು ಸಮೃದ್ಧಿ ಮಾತ್ರ. ಪ್ರತಿ ವಿಚಾರದಲ್ಲೂ, ಅನುದಾನದಲ್ಲೂ, ಸಾವಲ್ಲೂ, ನೋವಲ್ಲೂ ನನಗೆ ಹಕ್ಕು ಪ್ರಜಾಪ್ರಭುತ್ವದ ಹಕ್ಕನ್ನು ಚಲಾಯಿಸ್ತಕ್ಕಂಥ ಒಂದು ಗುರಿ ಇದ್ದರೆ ಅದು ಸೆಷನ್ನಲ್ಲಿ. ಸೆಷನನ್ನು ಕೂಡ ತಾವು ನೋಡಿರ್ಬೋದು, ನಿನ್ನೆ ಮಾತಾಡಿದ್ದೀನಿ. ನನ್ನ ಮಕ್ಕಳು ನ್ಯಾಯ ಕೊಡೋ ತನಕ ನಾನು ಹೋಗಲ್ಲ ಅಂತ ಹೇಳಿದ್ದೀನಿ. ನನಗೆ ಮುಂದಿನ ದಿವಸ 4-5 ಡೇಸಲ್ಲಿ ಕರೆದು ಮಾತಾಡ್ತಾ ಅಂತ ಕೇಳ್ಕೊಳ್ತೀರಿ. ನನಗೆ ಖಂಡಿತವಾಗ್ಲೂ ಮಕ್ಕಳ ಆರೋಗ್ಯನೂ ದೇಹನೂ ನನಗೆ ಸಾವು ಇಂಪಾರ್ಟೆಂಟ್ ಆಗಿತ್ತು, ಫಸ್ಟ್ ನನಗೆ ಸೆಷನ್ ಇಂಪಾರ್ಟೆಂಟ್ ಆಗಿತ್ತು. ಅಲ್ಲಿಂದ ಮತ್ತೆ ಮುಗಿಸಿ ಇವತ್ತು ರಾತ್ರಿ ಫ್ಲೈಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಮುಗಿಸಿ ಮತ್ತೆ ಇವತ್ತು ನಾನು ಇವತ್ತು ವಾಪಸ್ಸು ಸೆಷನ್ಗೆ ಹೋಗ್ತಿದ್ದೀನಿ. ಪ್ರಜಾಪ್ರಭುತ್ವ ಅಡಿಯಲ್ಲಿ ತಾವು ಏನು ಗೆಲ್ಲಿಸಿದಿರಿ ಆ ಕೆಲಸ ಮಾಡೋಕ್ಕೆ ನಾನಿದ್ದೀನಿ. ಅದಲ್ಲ, ನಾನು ಮುರುಡೇಶ್ವರ್ಗೆ ಹೋಗಲೇ ಇಲ್ಲ, ನಾನು ಮಾಡಲೇ ಇಲ್ಲ, ನಾನು ನೋಡಲೇ ಇಲ್ಲ ಅಂದರೆ ಎಲ್ರಿಗಿಂತ ಮುಂಚೆ ಬಾಡಿ ನೋಡಿದ್ದು ನಾನು, ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದು ನಾನು, ಆರೋಗ್ಯ ವಿಚಾರಿಸಿದ್ದು ನಾನು, ಮಕ್ಕಳ ಹಾಸ್ಪಿಟ್ಲ್ ಸೇರಿಸಿದ್ದು ನಾನು, ಮಾಸ್ಟರ್ನ ಬಿಡಿಸ್ಕೊಂಬಂದಿದ್ದು ನಾನು, ಅದಲ್ವಾ. ಬಟ್ ನಾನು ಅನ್ನೋ ದುರಹಂಕಾರದಿಂದ ಮಾತಾಡೋದಿಲ್ಲ. ಸೊ ನಾನು ಎಲ್ಲ ನನಗೆ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೆ ನಾನು ಇವತ್ತು ಅಲ್ಲಿಂದ ಮಕ್ಕಳು ಕಳಿಸಿ ಇವತ್ತು ನಾನು ನೇರವಾಗಿ ಇಲ್ಲಿಗೆ ಬಂದೆ. ಬಹುಶಃ ನಿಮಗೆ ಗೊತ್ತಿರಲಿ, ನಾನೊಂದು ಘಟನೆ ಹೇಳ್ತೀನಿ. ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಘಟನೆ. ಮುಳಬಾಗಿಲು ತಾಲೂಕಿಂದ ಯಾರೂ ಬಂದಿರಲಿಲ್ಲ, ಇವನ್ ನನ್ನ ಗನ್ಮ್ಯಾನ್ ಕೂಡ ಇರಲಿಲ್ಲ. SP Narayan ಸಾರು ನಾನು ಒಳಗಡೆ ನೀವು ಹೋಗಲೇಬೇಕಂತ ಒಳಗಡೆ ಕಳಿಸ್ಕೊಟ್ರು. 4 ಜನ ಮಕ್ಕಳ ಬಾಡಿ ನೋಡಿ ನನಗೆ ಅಲ್ಲಿ ಸ್ವಲ್ಪ ವಾಮಿಟ್ ಬಂದಂಗೆ ಆಯ್ತು ನನಗೆ. ಅವತ್ತು ಬಂದಿರತಕ್ಕಂಥ ಜ್ವರ ಇವತ್ತು ಇಲ್ಲಿವರೆಗೂ ಹೋಗಿಲ್ಲ. ಬಹುಶಃ ನನ್ನ ಮನೆ ಮಕ್ಕಳು ಈ ಥರ ಇದ್ದರೆ ಬಹುಶಃ ನಾವು ಈ ಥರ ಆಗ್ತಿದ್ವಿ ಅನ್ನೋದು ಯಾರೂ ಇಲ್ಲ. ಆ ಮಕ್ಕಳ ಜೊತೆಲಿ ಯಾರೂ ಇರಲಿಲ್ಲ ಅವತ್ತು. ನಾನು, ಡಾಕ್ಟ್ರು, SP sir ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅವತ್ತು ಒಂಥರ ಕರುಳಿಂಡತಕ್ಕಂಥ ಘಟನೆ ಅವತ್ತು ನಡೀತು ನನಗೆ. ಯಾಕೆ ನಾನು ಫಸ್ಟ್ ಟೈಮ್ ನಾನು ಪೋಸ್ಟ್ ಮಾರ್ಟಮ್ನ ಫೇಸ್ ಮಾಡಿದ್ದು, ಯಾರೂ ಇರಲಿಲ್ಲ. ಬಟ್ ನಾನು ಸೈನ್ ಮಾಡ್ಬೇಕಂತ ಪರಿಸ್ಥಿತಿ ಬಂದು ಒಳಗಡೆ ಹೋದಾಗ ಆ ಘಟನೆ ನನಗೆ ಕಂದು. ಬಟ್ ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ಫಸ್ಟ್ ಟೈಮ್ ಇಷ್ಟಿದ್ದಲ್ಲ ಶಾಸಕರು ಒಳಗಡೆ ಬಂದಿರೋ ಸರ್ ಅಂದರು. ಮತ್ತು ಯಾರ್ಯಾರ ನೋವು ಅವ್ರಿಗೆ ಗೊತ್ತಿರ್ತದೆ. ಒಬ್ಬ ನೋವನ್ನು ಈಸಿಯಾಗಿ ಬಯಲಿಗೆ ಹಾಕ್ಬೋದು, ಬಟ್ ಯಾರ್ಯಾರ ನೋವು ಅದು ಅವ್ರಿಗೆ ಗೊತ್ತಿರ್ತದೆ. ನನ್ನ ನೋವಾಗಿದೆ ಅಂತ ತೋರಿಸ್ಕೊಳ್ಳೋಕೆ ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ, ಇದು ಸಾವು.
ಏನು ಹೇಳಿ, ಇದು ಸಾವು ಅದಲ್ವಾ? ಇದು ಅಡ್ವರ್ಟೈಸ್ಮೆಂಟ್ ತೋರಿಸ್ಕೊಳ್ಳೋಕ್ಕೆ ಅನ್ನೋದು ಅದಲ್ಲ, ಅದು ಸಾವು. ಯಾರ್ಯಾರ ಕೆಲಸ ಅವ್ರು ಮಾಡೋದು ತುಂಬ ಉತ್ತಮವಾಗಿರ್ತದೆ.
ರಾಜಕೀಯನೂ ಅಲ್ಲ.
ರಾಜಕೀಯನಲ್ಲ ಇದು.
ಈಗ ನಮ್ಮ ಮುಖಂಡರು ಭಾಳಷ್ಟು ಜನ ನಮ್ಗೆ ಕೇಳಿದ್ರು, ಶಾಸಕರು ಬರದೇ ಇದ್ದರೆ ಇದು ಚೆನ್ನಾಗಿರೋದಿಲ್ಲ, ಬರೋಕ್ಕೆ ಕೇಳಿ ಅಂತ. ನಾನು ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಅಣ್ಣ ನಾನು ಬರೋದು ದೊಡ್ಡ ವಿಷಯ ಅಲ್ಲ, ಇಲ್ಲಿದ್ದು ಏನೇನು ಬೇಕೋ ಮಾಡಿದ್ದೀನಿ. ಇವತ್ತು ಆ ಮಕ್ಕಳು ಯಾರು ತೀರೋಗಿದ್ದಾರೆ ಆ ಸ್ಥಾನವನ್ನು ನಾವು ಯಾರೂ ತುಂಬಲಿಕ್ಕಾಗೋದಿಲ್ಲ. ಈ ರೀತಿ ಬೇರೆಯವ್ರ ಮನೆ ಮಕ್ಕಳು ಒಂದು ನೀರು ಪಾಲಾಗೋದನ್ನು ತಡೆಯೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಕಾರಣಕ್ಕೋಸ್ಕರ ನಾನು ಸೆಷನ್ ಅಟೆಂಡ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಖಂಡಿತ ಬರ್ತಾಯಿದ್ದೀನಿ. ಈಗ 2 ದಿವಸದಿಂದ ಇಲ್ಲಿದ್ದು ಏನು ಬೇಕು ವ್ಯವಸ್ಥೆ ಮಾಡಿ ಬೇರೆ ಮಕ್ಕಳು ಈ ರೀತಿ ನೀರು ಪಾಲಾಗೋದನ್ನು ತಡಿಬೇಕು ಅನ್ನೋ ಉದ್ದೇಶ ಸೆಷನ್ಗೆ ಹೋಗ್ತಾ ಇದ್ದೀನಿ. ಬಿಟ್ಟರೆ
ಅಜೆಂಡಾದಲ್ಲಿ ತೆಗೆದು ನೋಡಿ 0 ಅವರ್ ಚರ್ಚೆಗೆ ಹಾಕೊಂಡಿದ್ದೀನಿ ಅಲ್ಲಿ. ಶೂನ್ಯ ವೇಳೆದಲ್ಲಿ ಚರ್ಚೆಗೆ ಅಂದರೆ ಆಗ ಅವಘಡ ಸಂಬಂಧ ಮಾತ್ರ ರಾಜ್ಯಕ್ಕೆ ಶೂನ್ಯ ಕರೆಯೋದು. ಶೂನ್ಯ ಕಾಲದಲ್ಲಿ ಚರ್ಚೆ ಕರೆದಿದ್ದೀನಿ ಅವ್ರನ್ನ, ಯಾರು ಸರ್ಕಾರನ. ಸರ್ಕಾರ ಬಂದು ಉತ್ತರ ಕೊಟ್ಟರು. ಶೂನ್ಯ ಅಂದರೆ ಇಂಪಾರ್ಟೆಂಟ್ ಅದು. ಆವಾಗ ಏನು ಉತ್ತರ ಕೊಡ್ತಾರೆ ಅದು ರೆಕಾರ್ಡಬಲ್, ಅದು ಅರ್ಥ. ಖಂಡಿತವಾಗ್ಲೂ ಉತ್ತರ ಕೊಟ್ಟಿದ್ದಾರೆ. ಇದೇ ವೀಕಲ್ಲಿ ಅವರು ಉತ್ತರಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅದೆಲ್ಲ. ಇನ್ಯಾವುದೂ ಕರ್ನಾಟಕದಲ್ಲಿ ಈ ಮಕ್ಕಳಿಗೆ ನಾನು ಮುಳಬಾಗಿಲು ತಾಲೂಕು ಮಕ್ಕಳು ಆಗ್ದಂಗೆ ನಾನು ಕಾಪಾಡೋ ಜವಾಬ್ದಾರಿ ಅದು ನಂದು, ಆಯ್ತಲ್ವಾ? ಸೊ ನನಗೆ ಬಹುಶಃ ಅವರು ಯಾವ ಉದ್ದೇಶದಿಂದ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ನಾನು ನನ್ನ ಕೆಲಸ ನಾನು ಮಾಡಿದ್ದೀನಿ. ಇದು ಅಡ್ವರ್ಟೈಸ್ಮೆಂಟ್ ಹಾಕೋಂಥ ಕೆಲಸ ಅಲ್ಲ ನಂದು. ಇದು ಮನಸ್ಸಿಗೆ ನನಗೆ ಇವ್ರಿಗೆ ಇದಾಗೋ ಕೆಲಸ, ನಾನು ಅಡ್ವರ್ಟೈಸ್ಮೆಂಟ್ ಮಾಡೋ ಕೆಲಸ ಅಲ್ಲ ಇದು. Thank you.
ಕ್ಷೇತ್ರದ ಶಾಸಕರಾಗಿ ನಿಮ್ಮ ಕೆಲಸ ಮಾಡಿದ್ದೀರಿ.
ಗೊತ್ತಿಲ್ಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.